ಇವತ್ತು ನನ್ನ ಮಗ ನನಗೆ ಪಾತ್ರೆ ತೊಳ್ಕೊಡ್ತಾರಂತೆ. ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಕುಣಿಗಲ್ಗೆ ಹೋಗೋಣ ಅಂತ ಹೇಳಿದ್ದಕ್ಕೆ ಅಮ್ಮ ನಾನೇ ತೊಳಿತೀನಿ ಅಂತ ಹೇಳ್ಬಿಟ್ಟು ತೊಳ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದೆರಡು ಬೆಳಗ್ತಾ ಇದ್ದ. ಆಮೇಲೆ ಅವನು ಫುಲ್ ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಡ ಅಂದ್ಬಿಟ್ಟು ಆಮೇಲೆ ನಾನು ಮಿಕ್ಕಿದೆಲ್ಲ ತೊಳೆದ್ಬಿಟ್ಟು ಅವನನ್ನು ರೆಡಿ ಮಾಡ್ಕೊಂಡು ನಾನು ರೆಡಿ ಆಗಿಬಿಟ್ಟು ಕುಣಿಗಲ್ಲಿ ಕರ್ಕೊಂಡು ಬಂದೆ. ಆನ್ the way ಅಲ್ಲಿ ಕಲ್ಲಂಗಡಿ ಹಣ್ಣ ಮಾರ್ತಾಯಿದ್ರು. ಕಲ್ಲಂಗಡಿ ಹಣ್ಣ ತೊಗೊಂಡು ಹುಡುಗರೆಲ್ಲ ಇರ್ತಾರೆ ಅಂದ್ಬಿಟ್ಟು ಆಂಟಿ ಅವ್ರ ಮನೆಗೆ ಬಂದ್ವಿ. ಮೇಘನವರು ರಜಕ್ಕೆ ಬಂದಿದ್ರು. ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಸ್ವಲ್ಪ ಹೊತ್ತು ಇದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನನ್ನ ಮಗನೂ ಕೂಡ ಕರ್ಕೊಂಡು ಮನೆಗೆ ಸ್ವಲ್ಪ ಹೊತ್ತು ಮಾತುಕತೆ ಹರಟೆ ಎಲ್ಲ ಹೊಡೆದ್ವಿ.
ಬಂದೆ.
ಅಮ್ಮ ನಮಗೆಲ್ಲರಿಗೂ ಪಾಯಸ ಬೋಂಡ ಎಲ್ಲನೂ ಮಾಡಿ ಅಡುಗೆ ಎಲ್ಲ ಮಾಡಿದ್ರು ಪಾಪ. ಅಲ್ಲೇ ಊಟನೂ ಕೂಡ ಮಾಡಿಕೊಂಡು ನಾನು ಅಪ್ಪು ಇಬ್ಬರೂ ಕೂಡ ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಕೊಂಡ್ವಿ. ಆಂಟಿ ಹೊಸ ಡ್ರೆಸ್ಸಿಗೆ ಸ್ಲೀವ್ನ ಸ್ಟಿಚ್ ಮಾಡಿಕೊಡ್ತಾಯಿದ್ರು. ನನ್ನ ಮಗ ಫೋನ್ ಕೇಳ್ತಾ ಇದ್ದ, ಒಂದೇ ಒಂದು ವೀಡಿಯೋ ಕ್ಲಿಪ್ ಮಾಡ್ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಕಿತ್ಕೊಂಡಿದ್ದೆ. ಅದಕ್ಕೆ ಅವ್ನ ಫೋನ್ನೇ ಹಂಗೆ ನೋಡ್ತಾ ಇದ್ದ.
ಎದ್ರುಕೊಳ್ಳಲ್ಲ ಅವಳು, ಎದ್ರುಕೊಳ್ಳಲ್ಲ. ಅವ್ವ ತೆಗೆದು ಕೊಡು ಮಗನೇ, ಕೊಡು, ತೆಗಿ
ತೆಗೆದುಕೊಡು.
ಕೊಳ್ಳೋ ದಿನ ರೂಢಿ ಆಗೋಗೈತಾ ಕೋತಿ.
ಅದ್ರೊಳಗಿರೋದ.
ಆರೆಂಜು.
ನೋಡ್ದೆ ಅವಳನ್ನ? ಚಿಕ್ಕದ್ ಕೊಡ್ಲಾ?
ಆ ಏನು
ಅಯ್ಯೋ ನಂಗೊಂದು ಭಯ.
ಕೈಗೆ ಈಸ್ಕೊತದ್ ಕೊಡು.
ಇದೇನು ರೂಢಿ ಆಗೋಗೈತಾ?
ಎಲ್ಲವೂ ಹಂಗೆ ರೂಢಿ ಆಗೋದು. ಈಸ್ಕೊತದ್ ಕೊಡು.
ಏ ಅಲ್ಲಿ ಬಿಸ್ಕೆಟ್ ಪಟ್ನ ಐತೆ, ಎತ್ಕೋ ಅಲ್ಲಿ ಬಿಸ್ಕೆಟ್.
ಅವ್ನು ಕಳ್ಸು, ಓಡ್ಸಿ ಈಗ ಕಿಟಕಿ ಹಾಕು.
ಅದ್ಯಾಕೆ ಕೊಟ್ಬಿಟ್ಟು ಓಡ್ಸೋದಾ? ಕಿತ್ಕೊಳ್ಳಿ ನೋಡೋಣ.
ಹ್ಮ್
ಇನ್ನೆಲ್ಲ ಬೇಕು.
ಈಗ ಹಾಕ್ಬಿಡು ಕಿಟಕಿ.
ತಗೊಂಡೋಗೋ ತಗೊಂಡೋಗೋ ತಗೊಂಡೋಗೋ.
ಹಣ್ಣು ಬೇಡವಂತೆ, ಬಿಸ್ಕೆಟ್ ಮಾತ್ರ ಎತ್ಕೊಂಡೋಯ್ತು. ಎತ್ಕೊಳ್ಳಿ ನೀವೇ ತಿನ್ಕೊಳ್ಳಿ.
ಅಯ್ಯೋ
ಅದಕ್ಕೂ ನಿಮ್ಮ ಥರ ಕುರ್ಕುರ್ ತಿಂಡಿನೇ ಇಷ್ಟ.
ಅಯ್ಯೋ
ಎಲ್ಲರ ಕೋತಿ ಅವರು ಊರಿಗೆ ಹೊರಟ್ರು. ನಾನು ಮನೆಗೆ ಬಂದೆ. ನಮ್ಮ ಮನೆ ಹತ್ರ ಇವರು ಐಶು ಅಂತ ಇರೋದು. ಅವ್ರ ಅಕ್ಕನ ಮದುವೆ ಇದೆ ತರ್ಟೀನ್ತು. ಸೊ ಹಂಗಾಗಿ ಅವಳು ಐಬ್ರೋಸ್ ಮಾಡಿಸ್ಕೊಳಕ್ಕೆ ಬರ್ತೀನಿ ಅಂತ ನೆನ್ನೆ ಕಾಲ್ ಮಾಡಿದ್ಲು ಅವ್ರ ಅಕ್ಕ. ಸೊ ಹಂಗಾಗಿ ಅವಳಿಗೆ ಎಕ್ಸ್ಟ್ರಾ ಅಷ್ಟೇ ತೆಗ್ಕೊಡ್ಬೇಕಾಗಿತ್ತು. ಅವಳದು ಎಷ್ಟು ತಿಕ್ನೆಸ್ ಇದೆ ಅಷ್ಟೇ ಅವಳಿಗೆ ದಪ್ಪ ಅದೇ ಥರ ಬೇಕು, ಬರೀ ಶೇಪ್ ಮಾತ್ರ ಎಕ್ಸ್ಟ್ರಾಸ್ ಮಾತ್ರ ತೆಗಿ ಅಂತ ಹೇಳಿದ್ಲು. ಸೊ ಹಾಗಾಗಿ ಅವಳು ಫಸ್ಟ್ ಟೈಮ್ ಮಾಡಿಸ್ಕೋತಾ ಇರೋದು. ಆ್ಯಂಡು ಹಿಂಗಿಂಗೆ ಎಕ್ಸ್ಪ್ರೆಷನ್ ಫುಲ್ಲು ಕಿತ್ತಾಗ ಅಳ್ಳಾಡ್ತಾರಲ್ಲ ಆ ಥರ ಎಲ್ಲ ಮಾಡ್ತಾಯಿದ್ಲು. ಮತ್ತು ಯಾವ ಕಡೆಗೆ ನಾನು ತೆಗಿಯೋಕೆ ಹೋಗ್ತೀನಿ ಆ ಕಡೆಗೆ ಫುಲ್ ಮಲ್ಕೊಂಡೇ ಬಿಡ್ತಾಯಿದ್ಲು.
ಫಸ್ಟ್ ಟೈಮ್ ಅಲ್ವ, ಅವಳಿಗೆ ಅಭ್ಯಾಸ ಇಲ್ಲ ಅಂದ್ಬಿಟ್ಟು. ಆಮೇಲೆ ಅವಳಿಗೆ ಸೆಂಟರೆಲ್ಲ ಫೋರ್ಹೆಡ್ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಐಬ್ರೋಸ್ನ ಎಕ್ಸ್ಟ್ರಾಸ್ ಅಷ್ಟೇ ತೆಗೆದು ಅವಳದು ಎಷ್ಟು ದಪ್ಪ ಇದೋ ಅಷ್ಟೇ ದಪ್ಪನೇ ಮಾಡಿ ತೋರಿಸ್ದೆ. ಆಮೇಲೆ ಬೇಕು ಅಂತ ಅಂದರೆ ಅವಳಿಗೆ ಸಣ್ಣ ಬೇಕು ಅಂದರೆ ಒಂದು ಲೇಯರ್ ತೆಕ್ಕೊಟ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವಳು ಇಲ್ಲ ಸಾಕು, ಚೆನ್ನಾಗಿದೆ, ಇಷ್ಟೇ ಸಾಕು ಅಂತ ಹೇಳಿದ್ಲು. ಸೊ ಹಂಗಾಗಿ ಅವಳಿಗೆ ಎಷ್ಟು ದಪ್ಪ ಇತ್ತು ಅಷ್ಟು ದಪ್ಪನೇ ಬಿಟ್ಟು ಎಕ್ಸ್ಟ್ರಾಸ್ ಮಾತ್ರ ತೆಗ್ದಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಅವಳಿಗೆ ಸಣ್ಣ ಬೇಡ ದಪ್ಪನೇ ಬೇಕು ಅಂದ್ಲು ಅಂದ್ಬಿಟ್ಟು ಆಮೇಲೆ ಅವಳು ನೋಡ್ಕೊಂಡು ಬಂದ್ಲು. ಆಮೇಲೆ ನಾನು ಹೇಳ್ದೆ, ಸೆಂಟರಲ್ಲಿ ಗ್ರೋತ್ ಆಗಿರುತ್ತಲ್ಲ ಅದನ್ನು ಶಿಸರಲ್ಲಿ ಕಟ್ ಮಾಡೋಣ ಬೇಡವಾ ಅಂತ ಕೇಳಿದೆ ಅವ್ರ ಅಕ್ಕಂಗೆ. ಅವಳೇನು ಬೇಡ ಅಂದ್ಲು. ಕಟ್ ಮಾಡಿದ್ರೆ ಜಾಸ್ತಿ ಬೇಗ ಬೇಗ ಗ್ರೋತ್ ಆಗುತ್ತೆ, ಸೊ ಹಂಗಾಗಿ ನಾನು ಏನು ಕಟ್ ಮಾಡಲಿಲ್ಲ, ಹಾಗೆ ಬಿಟ್ಟೆ, ಚೆನ್ನಾಗಿ ಕಾಣಿಸ್ತಾಯಿತ್ತು. ಆಮೇಲೆ ಸಂಜೆಗೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ನುಗ್ಗೆಕಾಯಿ ಅಮ್ಮ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿ ಕೊಟ್ಟರು. ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು ಒಗ್ಗರಣೆ ಹಾಕಿ ನುಗ್ಗೆಕಾಯಿನೆಲ್ಲ ಬೇಯೋದಕ್ಕೆ ಬಿಟ್ಟಿದ್ದೆ. ಬೇಳೆನ ಒಂದು ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡಿದ್ದೆ. ಮೊಸರು ಬೇಳೆ ಮತ್ತು ನಾರ್ಮಲ್ ಬೇಳೆ ಮತ್ತು ಸ್ವಲ್ಪ ಅರಿಶಿನ, ಉಪ್ಪು, ಬೆಳ್ಳುಳ್ಳಿ ಎಲ್ಲ ನೀರು ಎಲ್ಲ ಹಾಕಿ ಕೂಗಿಸ್ಕೊಂಡು ಇಟ್ಕೊಂಡಿದ್ದೆ. ಅದು ಮತ್ತು ಬಿಸಿನೀರು ಹಾಕ್ತೀನಿ ನಾನು. ತಣ್ಣೀರು ಹಾಕಿದ್ರೆ ಅಷ್ಟು ರುಚಿ ಬರೋಲ್ಲ. ಇದು ಒಗ್ಗರಣೆ ಹಾಕಿ ಸ್ವಲ್ಪ ಮಸಾಲೆ ಪುಡಿ ಎಲ್ಲ ಹಾಕಿ ಕುದ್ದಿ ಆದಮೇಲೆ ನೀರಲ್ಲಿ ಫಸ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಅದಾದಮೇಲೆ ಬೇಯಿಸ್ಕೊಂಡಿರೋ ಬೇಳೆ ಅದನ್ನೆಲ್ಲನೂ ಕೂಡ ಹಾಕಿ ನೀಟಾಗಿ ಕುದಿಸ್ಕೊಂಡ್ರೆ ಸೇಮ್ ಮದುವೆ ಮನೇಲಿ ಹೆಂಗಿರುತ್ತೋ ಬೇಳೆ ಸಾರು ಅದೇ ಥರ ಸೂಪರಾಗಿರತ್ತೆ ಟೇಸ್ಟು. ಅಮ್ಮ ಮುದ್ದೆ ಮಾಡಿದರು, ಅಪ್ಪುಗೂ ಕೂಡ ಮುದ್ದೆ ತಿನ್ನಿಸ್ಕೊಟ್ಟು ನಾನು ಮುದ್ದೆ ತಿನ್ಕೊಂಡು ಮಲ್ಕೊಂಡ್ವಿ. ಅವತ್ತಿನ ದಿನನ ಅಲ್ಲಿಗೆ ಎಂಡ್ ಮಾಡಿ ಅದರ ನೆಕ್ಸ್ಟು ಡೇ ಅಪ್ಪು ಮಲ್ಕೊಂಡು ಉಳ್ಕೊಂಡು ಉಳ್ಕೊಂಡು ಕೆಳಗಡೆಗೆ ಹೋಯ್ತಾ ಇದ್ದ. ಹೋಗ್ಬಿಡು ಹಂಗೆ ಬೆಂಗಳೂರು ಮೈಸೂರು ಅಂತ ಅಂದರೆ ನಗಾಡ್ತಾ ಇದ್ದ, ಹೋಗಲ್ಲ ಅಂತ. ಇವತ್ತು ನಾವು ಬ್ಯಾಂಗ್ಳೂರ್ಗೆ ಹೋಗಬೇಕು. ಸೊ ಹಂಗಾಗಿ ಅವನು ಎದ್ದಿದ್ದು ಒಂಬತ್ತು ಗಂಟೆಗೆ, ಲೇಟಾಗಿ ಮಲ್ಕೋತಾನೆ, ಲೇಟಾಗಿ ಎದ್ದೊಳ್ತಾನೆ. ಅದಕ್ಕೆ ನಾವು ಏನು ಎಬ್ಸೋಕ್ಕೆ ಹೋಗಲ್ಲ, ಮಲ್ಕೊಳ್ಳಿ ಅಂದ್ಬಿಟ್ಟು. ಎದ್ದಾದಮೇಲೆ ಎಲ್ಲ ಫ್ರೆಶಪ್ ಆಗಿ ಅವನಿಗೂ ತಿಂಡಿ ಎಲ್ಲ ತಿನ್ನಿಸಿ ನಾನು ತಿಂಡಿ ಎಲ್ಲ ತಿನ್ಕೊಂಡು ಅಮ್ಮ ನಾನು ಮತ್ತು ನನ್ನ ಮಗ ಮೂರು ಜನನೂ ಕೂಡ ಆಟೋದಲ್ಲಿ ಇವಾಗ ಕುಣಿಗಲ್ಗೆ ಹೊರಟ್ವಿ. ಮನೆ ಹತ್ರನೇ ಪ್ರೈವೇಟ್ ಬಸ್ಗೆ ವೆಯ್ಟ್ ಮಾಡಿದ್ವಿ ಒಂದು ಕಾಲು ಗಂಟೆ, ಬಟ್ ಬಸ್ಸೇ ಬರಲಿಲ್ಲ. ಆಮೇಲೆ ಕುಣಿಗಲ್ಗೆ ಹೋಗಿ ಅಲ್ಲಿಂದ ಗೌರ್ಮೆಂಟ್ ಬಸ್ ಹತ್ಕೊಂಡು ಹೊರಟ್ವಿ ಬೆಂಗಳೂರಿಗೆ. ಜಾಲಹಳ್ಳಿ ಕ್ರಾಸ್ ಹೋಗಲ್ಲ, ಫ್ಲೈಓವರ್ ಮೇಲೆ ಗೊರಗುಂಟೆಪಾಳ್ಯ ಹೋಗ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಗೊರಗುಂಟೆಪಾಳ್ಯಕ್ಕೇ ಟಿಕೆಟ್ ತೊಗೊಂಡು ಅಲ್ಲಿ ಹೋಗಿ ಇಳ್ಕೊಂಡ್ವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೀರ್ತನಕ್ಕ ಅವ್ರ ಮನೆಗೆ ಹೋಗ್ತಾ ಇದ್ವಿ ಇವತ್ತು. ಅವರು ಆಲ್ರೆಡಿ ನನಗೆ ಒನ್ ಮಂತ್ ಬ್ಯಾಕೇ ಹೇಳಿದರು. ಆ್ಯಂಡ್ ನಾನು ಕೂಡ ಹೋಗಬೇಕು, ಏನೂ ವರ್ಕ್ ಇರಲಿಲ್ಲಲ್ಲ, ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಂಗಾಗಿ ಅಮ್ಮನೂ ಕೂಡ ಬರ್ತೀನಿ ಅಂದರು. ಅಮ್ಮನೂ ಕರ್ಕೊಂಡು ಒಟ್ಟಿಗೆ ಬಂದ್ವಿ. ಅಮ್ಮ ಬಂದಿಲ್ಲ ಅಂದಿದ್ರೆ ಒನ್ ಟೂ ತ್ರೀ ಡೇಸ್ ಅಲ್ಲೇ ಸ್ಟೇ ಆಗೋಣ ಅಂತಲೇ ಫಸ್ಟ್ ಅಕ್ಕ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಬಟ್ ಅಮ್ಮನೂ ಬಂದ್ರಲ್ಲ, ಅಮ್ಮನ ಜೊತೆ ನಾನು ರಿಟರ್ನ್ ಬರಬೇಕು ಅಂದ್ಬಿಟ್ಟು ಒನ್ ಡೇಗೆ ಅಷ್ಟೇ ಹೋಗ್ಬಿಟ್ಟು ವಾಪಸ್ ಬರೋಣ ಅಂದ್ಬಿಟ್ಟು ಬಂದ್ವಿ. ಬಸ್ಸಲ್ಲಿ ಹೋಗ್ಬೇಕಾದ್ರೆ ಅಪ್ಪು ಕೆಳ ತುಟಿ ಕೆಳಗಡೆನೋ ಗಾಯ ಆಗಿತ್ತು, ನೋಡಿರಲಿಲ್ಲ, ಅದನ್ನು ತೋರಿಸ್ತಾ ಇದ್ದೆ. ಗೊರಗುಂಟೆಪಾಳ್ಯದಿಂದ ಕೆಂಗೇರಿ ಬಸ್ ಹತ್ಕೊಂಡು ಕೊಟ್ಟಿಗೆಪಾಳ್ಯದಲ್ಲಿ ಇಳ್ಕೊಂಡು ಅಲ್ಲಿ ಅವನು ನನಗೆ ಜ್ಯೂಸ್ ಕೊಡಿಸಿಲ್ಲ, ತಿಂಡಿ ಕೊಡಿಸಿಲ್ಲ ಅಂತಿದ್ದ ಅಂದ್ಬಿಟ್ಟು ಇಲ್ಲಿ ಇಳ್ದಾಗ ಅಲ್ಲಿ ಕಬ್ನಾಲಿತ್ತು, ಅದನ್ನು ಕೊಡಿಸ್ತಾ ಇದ್ದೆ. ಅಷ್ಟ್ರಲ್ಲಿ ಅಕ್ಕನೂ ಕೂಡ ಮನೆಗೆ ಅಲ್ಲೇ ಹತ್ರನೇ ಬಂದರು, ರೋಡ್ ಹತ್ರ. ಫಸ್ಟ್ ಟೈಮ್ ಹೋಗ್ತಿರೋದು ಮನೆ ಚೇಂಜ್ ಮಾಡಿದ್ಮೇಲೆ. ಸೊ ಹಂಗಾಗಿ ಅಕ್ಕಂಗೆ ಕಾಲ್ ಮಾಡಿದೆ, ಅವರೇ ಬಂದರು. ಆಮೇಲೆ ಅಕ್ಕ ನಾನು ಅಪ್ಪು ಮೂರು ಜನನೂ ಕೂಡ ಕಬ್ನಾಲ್ ಕುಡ್ಕೊಂಡು ಮನೆಗೆ ಹೋದ್ವಿ. ಮನೇಲೆಲ್ಲನೂ ಕೂಡ ಕೀರ್ತನ್ ಅಕ್ಕ ಅವ್ರದ್ದು ಅಪ್ಪಂದು ವರ್ಷ ತಿಥಿ ಇವತ್ತು. ಸೊ ಹಂಗಾಗಿ ಎಲ್ಲ ಅಡುಗೆ ಎಲ್ಲನೂ ಕೂಡ ಪ್ರಿಪ್ರೇಷನ್ ನಡೀತಾ ಇತ್ತು. ನಾವು ಹೋದಾಗ ಇನ್ನೂ ಸಾಂಬಾರಿಗೆ ರೆಡಿ ಮಾಡ್ತಿದ್ರು, ಇನ್ಯಾವುದೂ ಮಾಡಿರಲಿಲ್ಲ. ಆಮೇಲೆ ನಾವು ಹೋದ್ಮೇಲೆ ಎಲ್ಲ ಒಂದೊಂದೇ ಒಂದೊಂದೇ ಭಟ್ರು ಕೂಡ ಲೇಟಾಗಿ ಬಂದರು. ಆಮೇಲೆ ನಾವು ಮುದ್ದೆ ಕಟ್ಟಿ ಮುದ್ದೆ ಎಲ್ಲ ತಿರ್ಕೊತಾ ಇದ್ವಿ. ಹುಡುಗರೆಲ್ಲನೂ ಕೂಡ ಆಚೆ ಮೆಟ್ಲು ಮೇಲೆ ನಮ್ಮದೆಲ್ಲ ವೇಲಿಸ್ಕೊಂಡೋಗಿ ಈ ಥರ ಎಲ್ಲ ಆಡ್ತಿದ್ದಾರೆ. ಕೀರ್ತನಕ್ಕ ವೀಡಿಯೋ ಮಾಡ್ಕೊಂಬಂದ್ಮೇಲೆ ನಂಗೆ ಗೊತ್ತಾಗಿದ್ದು ಯಾಕೆ ವೇಲಿಸ್ಕೊಂಡೋಗಿದ್ರು ಅಂತ ನನಗೂ ಕೂಡ ಡೌಟ್ ಬಂದಿತ್ತು. ಆಮೇಲೆ ಗೊತ್ತಾಯಿತು ಹಿಂಗೆ ಆಡೋಕ್ಕೆ ತೊಗೊಂಡೋಗಿದ್ದಾರೆ ಅಂತ. ಆಮೇಲೆ ನಾವೆಲ್ಲರೂ ಸೇರಿಕೊಂಡು ಮುದ್ದೆ ಎಲ್ಲನೂ ಕೂಡ ಒಂದು ಟ್ವೆಂಟಿ ಮುದ್ದೆನೋ ಆಗಿತ್ತು, ಅಷ್ಟೇ ಹೇಳಿದ್ದಿದ್ದು ಅಮ್ಮ. ಹಂಗಾಗಿ ಅಷ್ಟೇ ಮುದ್ದೆನ ಕಟ್ಟಿ ಎತ್ತಿಟ್ಕೊಂಡು ಆಮೇಲೆ ಎಡೆ ಎಲ್ಲ ಇಟ್ಟು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿ ಪೂಜೆ ಮಾಡಾದಮೇಲೆ ಎಲ್ಲರೂ ಕೂಡ ಊಟಕ್ಕೆ ಬಡಿಸಿ ನಾವು ಕೂಡ ಊಟ ತಿಂದ್ವಿ. ನಾವೇ ಫಸ್ಟ್ ಪಂಕ್ತಿ ಹೇಳಬೇಕು ಅಂದರೆ ಯಾರೂ ಇರಲಿಲ್ಲ, ಹಂಗಾಗಿ ಫಸ್ಟ್ ತಿನ್ಕೊಂಡ್ಬಿಟ್ಟು ಆಮೇಲೆ ಇನ್ನೊಂದು ಪಂಕ್ತಿ ಕೂತ್ಕೊಂಡಾಗ ಅವರಿಗೆ ಬಡ್ಸೋದಕ್ಕೆ ಹೆಲ್ಪ್ ಮಾಡಿಕೊಟ್ಟೆ. ಆಮೇಲೆ ಹಂಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ಕೊಂಡು ಅದು ಇದು ಅಮ್ಮ ಹೋಗೋಣ ಹೋಗೋಣ ಅಂತಿದ್ರು. ಅವ್ರು ಇರಿ ಬೆಳಗ್ಗೆ ಹೋಗಿರಂತ ಬೆಳಗ್ಗೆ ಅಂತ ಅಂದರು. ನಾವು ಅಪ್ಪಂಗೂ ಕಾಲ್ ಮಾಡಿದ್ವಿ, ಅಪ್ಪನೂ ಓಕೆ ಅಂತ ಹೇಳಿದ್ರು. ಹಂಗಾಗಿ ಅಲ್ಲೇ ಸ್ಟೇ ಆಗಿದ್ವಿ. ನನ್ನ ಮಗ ರೋಡಿಗೆ ಹೋಗಿದ್ದಾನೆ. ಪ್ರಣವು ಸ್ಲಿಪ್ಪರೆಲ್ಲ ಹಾಕ್ಕೊಂಡು ಅವ್ರ ತಮ್ಮನ ಎಷ್ಟು ಮುದ್ದಾಗಿ ನೀಟಾಗಿ ಕರ್ಕೊಂಡೋಗಿದ್ದಾನೆ. ನಮ್ಮ ಮನೆ ಹತ್ರ ಹೆಂಗೆ ಬೇಕು ಹಂಗೆ ಫಸ್ಟ್ ಫಸ್ಟ್ ಎಲ್ಲ ಹಿಂಗೆ ನೀಟಾಗಿ ಹೋಗೋನು, ಆಮೇಲೆ ಬರಿಗಾಲಲ್ಲೇ ಹೆಂಗೆ ಬೇಕು ಹಂಗೆ ತಿರುಗೋನು. ಆದರೆ ಹುಡುಗರು ನೋಡಿ ಹುಡುಗರು ಕಲಿತಾರೆ ಅನ್ನೋಂಗೆ ಹೆಂಗೆ ವಾತಾವರಣ ಇರುತ್ತೋ ಹಂಗೆ ವಾತಾವರಣದಲ್ಲಿ ಮಕ್ಕಳು ಕೂಡ ಬೆಳೀತಾರೆ. ಆಮೇಲೆ ಆಟ ಆಡ್ತಿದ್ರು. ಆಮೇಲೆ ನಾನು ಮೇಲಿಂದನೇ ನೋಡ್ತಾ ಇದ್ವಿ, ವಿಡಿಯೋ ಎಲ್ಲ ಮಾಡಿದೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಕೆಳಗಡೆ ಹೋಗೋಣ ಅಂತ ಅಂದ್ಕೊಂಡು ಕೆಳಗಡೆ ಹೋಗ್ತಿದ್ವಿ. ಆಮೇಲೆ ಅಕ್ಕ ಶಟಲ್ ಕಾಕಿದೆ, ಅದನ್ನ ಆಡೋಣ ತೊಗೊಬರ್ತೀನಿ ಅಂದ್ಬಿಟ್ಟು ಬ್ಯಾಟ್ ತೊಗೊಂಬಂದರು. ಆಮೇಲೆ ಮೇಲ್ಗಡೆ ಮನೆ ಹುಡುಗನೂ ಕೂಡ ಬ್ಯಾಟೆಲ್ಲ ತೊಗೊಂಬಂದ. ನಾಲ್ಕು ನಾಲ್ಕು ಜನ ಎಲ್ಲರೂ ಸೇರಿಕೊಂಡು ಶಟಲ್ ಕಾಕು ಕೂಡ ಆಟ ಆಡಿದ್ವಿ ಸ್ವಲ್ಪ ಹೊತ್ತು. ರೋಡಲ್ಲಿ ಈಗ ವೆಹಿಕಲ್ಸ್ಗಳು ಓಡಾಡ್ತಿರ್ತಿತ್ತು, ಅವು ಬಂದಾಗ ಸ್ಟಾಪ್ ಮಾಡೋದು, ಅವು ಇಲ್ದವಾಗ ಆಟ ಆಡೋದು, ಈ ಥರನೇ ಆಟ ಆಡಿದ್ವಿ. ಸಖತ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಹೊತ್ತಾದಮೇಲೆ ಅದು ಕೂಡ ಬೋರ್ ಆಯಿತು. ಆಮೇಲೆ ಹೋಗಿ ಕೂತ್ಕೊಂಡ್ವಿ. ಆಮೇಲೆ ಪ್ರಣವ್ ಸೈಕಲ್ ತೊಗೊಂಬಂದ. ಪ್ರಣವ್ ಮತ್ತು ಅಪ್ಪು ಇಬ್ಬರೂ ಕೂಡ ಸೈಕಲ್ ತುಣಿತಾಯಿದ್ರು. ಎಷ್ಟು ಚೆನ್ನಾಗಿ ನೋಡ್ಕೊತಾನೆ ಅಂತ ನನ್ನ ಮಗುನ ಅಂದರೆ ಸ್ವಂತ ತಮ್ಮಗಿಂತ ಹೆಚ್ಚಾಗಿ ನೋಡ್ಕೊತಾನೆ ಪ್ರಣವು. ಅಷ್ಟು ನೀಟಾಗಿ ಕೇರ್ ಮಾಡ್ಕೊಂಡು ಆಟ ಆಡ್ಸೋದು, ಅವ್ನು ಏನು ಕೇಳಿದ್ರು ಕೊಡೋದು, ಕೊಡಲ್ಲ ಅಂದಲೇ ಇರೋದು, ಆ ಥರ ಎಲ್ಲ ಏನೂ ಮಾಡಲ್ಲ, ಕೊಟ್ಕೊಂಡು ನೀಟಾಗಿ ಆಟ ಆಡಿಸ್ತಿರ್ತಾನೆ. ಅಕ್ಕನೂ ಅಷ್ಟೇ ಸೇಮ್ ಅವ್ರ ಮಗ ಹೆಂಗೋ ಆ ಥರನೇ ನನ್ನ ಮಗುನೂ ಕೂಡ ಟ್ರೀಟ್ ಮಾಡ್ತಾರೆ. ಅವರೂ ಹಂಗೆ ಕೂಡ ನೋಡ್ಕೊತಾರೆ. ನನ್ನೂ ಅಷ್ಟೇ ಸ್ವಂತ ತಂಗಿ ಥರನೇ ಟ್ರೀಟ್ ಮಾಡ್ತಾರೆ. ಅದೊಂದು ನನಗಿಷ್ಟ. ಸೊ ಹಂಗಾಗಿ ನಾನು ಅವರು ಎಲ್ಲೇ ಕರೆದ್ರು ಏನೇ ಮಾಡಿದ್ರು ಜೊತೇಲಿ ಹೋಗ್ತೀವಿ ನಾವು. ಯಾರೂ ಹೊರಗಿತ್ತಿರು ಅನ್ನೋ ಥರ ಅನಿಸ್ಬಾರ್ದು, ಆ ಥರ ಇದ್ದೀವಿ ನಾವಂತೂ ಅಕ್ಕ ತಂಗಿದಿರ ಥರನೇ. ಆಮೇಲೆ ಅಭಿ ಕೂಡ ಬಂದ. ಆಮೇಲೆ ಅವನು ಬ್ಯಾಟು ಬಾಲ್ ಆಡಿಸ್ತಾ ಇದ್ದ. ಅವ್ರು ಫಸ್ಟ್ ಇದನ್ನು ಆಡ್ತಾಯಿದ್ರು. ಆಮೇಲೆ ಅವ್ನು ಬಂದ ಮೇಲೂ ಕೂಡ ಆಟ ಆಡಿಸ್ತಾ ಇದ್ದ ಅವನು. ಮೂರು ಜನನೂ ಕೂಡ ಬ್ಯಾಟ್ ಬಾಲ್ನ ಆಡ್ತಾಯಿದ್ರು. ಇವತ್ತೇನು ಇವ್ರು ಒಂದ ಎರಡು ಆಡಿರೋದು ಆಟಗಳು ಆಟಗಳೆಲ್ಲ ಆಡಿಕೊಂಡು ಆಮೇಲೆ ಮೇಲ್ಗಡೆ ಹೋದ್ವಿ. ಮುಸ್ಸಂಜೆ ಆಯಿತು ಅಂದ್ಬಿಟ್ಟು ಮನೆಗೆ ಹೋಗಿ ಕೂತ್ಕೊಂಡಿದ್ವಿ. ಮನೆ ಒಳಗಡೆನೂ ಏನು ಸುಮ್ಮನೆ ಕೂತ್ಕೊಂಡ್ವಾ, ಅಲ್ಲೂ ಒಳಗಡೆ ಸ್ಕೇಟಿಂಗ್ ಇದನ್ನೇ ವೀಡಿಯೋ ಕಾಲಲ್ಲಿ ತೋರಿಸಿದ್ದ ಅವ್ರ ಅಣ್ಣ ಅಂದ್ಬಿಟ್ಟು ಅದನ್ನೇ ಕೇಳ್ತಾ ಇದ್ದ. ಆಮೇಲೆ ಅವ್ರ ಅಣ್ಣ ಆಟ ಆಡಿಸ್ತಾ ಇದ್ದ ಪ್ರಣವು.
ಆಮೇಲೆ ನಾವೆಲ್ಲನೂ ಕೂಡ ಚೊಕೊಬಾರ ಆಡೋಣ ಅಂತ ಹೇಳ್ಬಿಟ್ಟು ಚೊಕೊಬಾರ ಆಡ್ತಾಯಿದ್ವಿ. ಒಂದು ಸರಿ ಆಚೆ ಆಟ, ಒಂದು ಸತಿ ಒಳಗಡೆ ಆಟ, ಈ ಥರ ಎಲ್ಲ ಟೀಮ್ ಮಾಡ್ಕೊಂಡು ಆಟ ಆಡ್ಕೊಂಡ್ವಿ. ಆಮೇಲೆ ಮಲ್ಕೊಂಡು ಊಟ ಎಲ್ಲ ಮಾಡಿ ಮಲ್ಕೊಂಡು ಅದು ಬೆಳಗ್ಗೆ ಎದ್ವಿ. Chicken sambar, sorry mutton sambar, chicken ಎಲ್ಲ ಇತ್ತು. ಅದಕ್ಕೇ ರೊಟ್ಟಿ ಹಾಕ್ಕೊಟ್ಟಿದ್ರು ನಮ್ಮ ಚಿಕ್ಕತ್ತೆಯವರೆಲ್ಲನೂ ಕೂಡ. ರೊಟ್ಟಿ ಎಲ್ಲನೂ ಅವನಿಗೂ ತಿನ್ನಿಸಿ ನಾನು ಎಲ್ಲ ತಿನ್ಕೊಂಡು ಇವಾಗ ರೆಡಿಯಾಗಿದ್ದೀವಿ ಊರಿಗೆ ಹೊರಡೋಕ್ಕೆ. ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಹಂಗೆ ನಾವು ಹೊರಟ್ವಿ ಊರಿಗೆ. ಅಕ್ಕ ಬಸ್ ಸ್ಟ್ಯಾಂಡ್ ಹತ್ರಕ್ಕೆ ಬಿಟ್ಕೊಟ್ರು. ಅಲ್ಲಿಂದ ಬಸ್ ಹತ್ಕೊಂಡು B M T C bus ಹತ್ಕೊಂಡು ಗೊರಗುಂಟೆಪಾಳ್ಯಕ್ಕೆ ಬಂದು ಸೇಮ್ ಗೊರಗುಂಟೆಪಾಳ್ಯದಿಂದ ಕುಣಿಗಲ್ಲಿಗೆ ಬಂದ್ವಿ. ಬಸ್ಸಲ್ಲಿ ಮಲ್ಕೊಂಬಿಟ್ಟಿದ್ವಿ ಅಮ್ಮ ಇದ್ದಿದ್ದಕ್ಕೆ. ಆಮೇಲೆ ಕುಣಿಗಲ್ ಹತ್ತತ್ರ ಬಂದಾಗ ಎದ್ದು ನಿದ್ದೆ ಆಗಲಿಲ್ಲ, ರಾತ್ರಿ ಎಲ್ಲ ಕಿರಿಕಿರಿ ಮಾಡ್ತಾಯಿದ್ದಪ್ಪು, ಮಲಗಿರಲಿಲ್ಲ. ಸೊ ಹಂಗಾಗಿ ಅವನು ನಿದ್ದೆ ಮಾಡಿಬಿಟ್ಟ, ನಾವು ಮಲ್ಕೊಂಬಿಟ್ಟಿದ್ವಿ ಅಷ್ಟೇ. ಅವತ್ತಿನ ವ್ಲಾಗ್ ಏನೂ ಕಂಟಿನ್ಯೂ ಮಾಡಲಿಲ್ಲ. ಆದರೂ ನೆಕ್ಸ್ಟ್ ಡೇ ಅಮ್ಮ ತಿಂಡಿ ಎಲ್ಲ ಮಾಡಿ ತಿನ್ಕೊಂಡು ಮಧ್ಯಾಹ್ನಕ್ಕೆ ಸಾಂಬಾರು ಏನಾದ್ರು ಮಾಡೋಣ ಅಂದ್ಬಿಟ್ಟು ತರಕಾರಿಗಳಿತ್ತು, ತರಕಾರಿ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೆ. ನನ್ನ ಮಗ ಏನಾದ್ರು ಕೆಲಸ ಕೊಟ್ಟರೆ ಸುಮ್ಮನೆ ಕೂತಿರ್ತಾನೆ, ಹಂಗಾಗಿ ಅವನಿಗೆ ಕ್ಯಾರೆಟ್ನ ಎರ್ಕೊಡು ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟೆ, ಹಿಂಗೆ ಹಿಂಗೆ ಎರಿ ಅಂತ. ಅದೊಂದನ್ನೇ ಹಿಡ್ಕೊಂಡು ನಾನು ಎಲ್ಲ ಕೆಲಸ ಎಲ್ಲ ತರಕಾರಿ ಎಲ್ಲ ಬಿಡಿಸಿ ಎಲ್ಲ ಕೆಲಸ ಮಾಡೋ ತನಕನೂ ಅದೊಂದನ್ನೇ ಎರ್ಕೊಂಡು ಎರ್ಕೊಂಡು ಇಷ್ಟಪ್ಪ ಇದು ಕ್ಯಾರೆಟ್ನ ಇಷ್ಟಪ್ಪ ಮಾಡಿಕೊಂಡು ಎರ್ಕೊಂಡು ಕೂತಿದ್ದ. ನಾನು ಏನೋ ಒಂದು ಕಡೆ ಸುಮ್ಮನೆ ಕೂತಿದ್ದಲ್ಲ, ಏನೋ ಒಂದು ಮಾಡ್ತೀನಲ್ಲ ಎರ್ಕೊಳ್ಳಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಎರ್ಕೊಳ್ಳಿ ಅಂತ ಬಿಟ್ಟು ನಾನು ಮಸಾಲೆ ಎಲ್ಲ ರುಬ್ಕೊಳ್ಳೋದಕ್ಕೆ ಮಿಕ್ಸಿಗೆಲ್ಲ ಹಾಕ್ಕೊಂಡು ರುಬ್ಕೊಂಡು ಆಮೇಲೆ ತರಕಾರಿ ಎಲ್ಲನೂ ಕೂಡ ಬಿಡಿಸ್ಕೊಂಡು ಕಟ್ ಮಾಡಿಕೊಂಡೆ. ಆಮೇಲೆ ಮಸಾಲ ಎಲ್ಲ ರುಬ್ಬಾಯಿತು. ಆಮೇಲೆ ಸ್ವಲ್ಪ ಹೊತ್ತು ಅಷ್ಟೇ ವೀಡಿಯೋ ಮಾಡೋ ನೋಡಿಕೊಂಡು ಏನೇನೋ ಆ್ಯಕ್ಷನು ರಿಯಾಕ್ಷನು ಎಕ್ಸ್ಪ್ರೆಷನ್ನು ಕೊಟ್ಕೊಂಡು ಕೂತಿದ್ದ. ಆಮೇಲೆ ಅದೊಂದು ಎರ್ದ ಅಷ್ಟೇ. ಆಮೇಲೆ ಗೆಡ್ಡೆಕೋಸು ಕೊಟ್ಟೆ, ನವಿಲು ಕೋಸನ್ನ ಎರಿ ಅಂತ ಹೇಳ್ಬಿಟ್ಟು ಅದು ಸ್ವಲ್ಪ ತಿಕ್ಕಾಗಿತ್ತಲ್ಲ, ಹಂಗಾಗಿ ಬಿಸಾಕ್ಬಿಟ್ಟು ಆಮೇಲೆ ಅದು ಎಲ್ಲ ಚೆಲ್ಲಾಡಿ ಎರ್ದಿರೋದನ್ನೆಲ್ಲ ಚೆಲ್ಲಾಡಿ ಚೆಲ್ಲಾಪಿಲ್ಲಿ ಮಾಡಿ ಹೊರ್ಟೋದ. ಆಮೇಲೆ ನಾನು ಅವನು ನಮ್ಮ ಮಾಮವ್ರ ಮನೆ ಹತ್ರ ಹೋಗಿ ಆಡ್ತಿರ್ತಾನೆ, ಅಲ್ಲಿ ಅವ್ರ ಹುಡುಗರು ಬಂದಿದ್ದಾರಲ್ಲ ರಜಕ್ಕೆ, ಸೊ ಹಂಗಾಗಿ ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಆಟ ಆಡ್ಕೊಂಡು ಬರೋ ಅಷ್ಟರಲ್ಲಿ ಮಿಕ್ಕಿದ ಕೆಲಸ ಎಲ್ಲ ಮಾಡಿಕೊಂಡು ಆಮೇಲೆ ಊಟ ತಿನ್ಸೋಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅವನನ್ನು ಕೂಡ ಬಿಟ್ಟೆ. ಅವನು ಹೋಗಿ ಆಟ ಆಡ್ಕೊಂಡು ಬಂದ. ಸಾಂಬಾರ್ಗೆ ಒಗ್ಗರಣೆ ಎಲ್ಲ ಹಾಕಿ ತರಕಾರಿ ಸಾಂಬಾರೆಲ್ಲ ಮಾಡಿಕೊಂಡೆ. ಪಾತ್ರೆಗಳೊಂದು ಸಿಂಕ್ ತುಂಬ ಬಿದ್ದವೆ, ಅವನು ಕೂಡ ತೊಳ್ಕೊಬೇಕು. ಇವಾಗ ಸಿಂಕಲ್ಲಿ ಪಾತ್ರೆನೆಲ್ಲ ತೊಳೆಯೋಕ್ಕೆ ಅಂತ ಹೇಳ್ಬಿಟ್ಟು ಸಾರನ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಬಿಟ್ಟು ಕುದೀತಾ ಇರಲಿ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳ್ಕೊತಾ ಇದ್ದೀನಿ. ಮನೇಲಿದ್ದರೆ ಇದೇ ಕೆಲಸಗಳು, ಬರೀ ಪಾತ್ರೆ ತೊಳಿ, ಕಸ ಗುಡಿಸು, ಅಡುಗೆ ಮಾಡು, ಊಟ ತಿನ್ನು, ಮಲ್ಕೋ, ಇದೇ ಆಗಿದೆ. ಈ ರೊಟೀನು ಒಂಥರ ಚೆನ್ನಾಗಿರುತ್ತೆ, ಊಟ ಮಾಡೋದು, ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಆರಾಮಾಗಿ ಮನೇಲಿ ಮಲ್ಕೊಳ್ಳೋದು ಇದೇ ಥರ. ಬಟ್ ವರ್ಕ್ ಅಂತ ಬಂದವಾಗ ವರ್ಕ್ ಅಲ್ಲಿ ಇಲ್ಲಿ ತಿರುಗು ಓಡಾಡು, ಈ ಬಿಸಿಲಲ್ಲಿ ನೆನೆಸ್ಕೊಂಡ್ರೆ ಮೇ ಎಲ್ಲನೂ ಕೂಡ ವರ್ಕ್ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೋ ಏನೋ ಅನ್ನೋದನ್ನು ಕೂಡ ಎಕ್ಸ್ಪ್ಲೋರ್ ಮಾಡಬೇಕು. ಈ ಲೈಫು ಒಂಥರ ಚಂದ. ಇವಾಗ ನೀವು ಮನೇಲಿರೋರು ಅನ್ಕೋತೀರ ಆಚೆ ಹೋಗಿ ದುಡಿಯೋದೇ ಚಂದ ಅಂತ, ಅವ್ರು ಅನ್ಕೋತಾರೆ ಮನೇಲಿರೋದೇ ಚಂದ ಅಂತ. ಬಟ್ ನಮಗೆ ಯಾವ ಟೈಮಲ್ಲಿ ಏನು ಮಾಡಬೇಕು ಅದು ಅಷ್ಟೇ ದೇವರು ಕೂಡ ಮಾಡೋದಕ್ಕೆ ನಮಗೆ ಬಿಡ್ತಾನೆ ಅಂತ ಅನ್ನಿಸ್ತು. ಆಮೇಲೆ ಒಂದು ಕಾಲ್ ಕೂಡ ಬಂತು ರಿಗಾರ್ಡಿಂಗ್ ಮೇಕಪ್ ಎನ್ಕ್ವೈರಿ.
ಅವ್ರ ಹತ್ರ ಸ್ವಲ್ಪ ಹೊತ್ತು ಮಾತಾಡಿದೆ. ಆಮೇಲೆ ಒಂದೆರಡು ಪಾತ್ರೆ ತೊಳೆದ್ಬಿಟ್ಟಿದ್ದೆ, ಅದು ಒಣಗೋಗ್ಬಿಡುತ್ತೆ, ಬರೆ ಬರೆ ಆಗಿಬಿಡುತ್ತೆ ಸೋಪಿಂದು ಅಂತ ಹೇಳ್ಬಿಟ್ಟು ಅವನು ಹಂಗೇನೆ ಸ್ವಲ್ಪ ನೀರು ಹಾಕಿ ಅಲ್ಲಾಡ್ಸ್ಕೊಂಡು ಹಾಗೆ ಮಾತಾಡ್ತಾಯಿದ್ದೆ. ಆಮೇಲೆ ಆಯಿತು ಸರಿ, ಅವರು ಡೀಟೇಲ್ಸ್ ಎಲ್ಲ ತೊಗೊಂಡು ಆಮೇಲೆ ಸರಿ ಆಯಿತು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಟ್ ಮಾಡಿದ್ರು. ಆಮೇಲೆ ನಾನು ಕಟ್ ಮಾಡಿ ಮಿಕ್ಕಿದ ಪಾತ್ರೆಗಳನ್ನೆಲ್ಲನೂ ಕೂಡ ತೊಳ್ಕೊಂಡು ಎತ್ತಿಟ್ಕೊಂಡೆ. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಬಂದ, ಅವನಿಗೂ ಕೂಡ ಊಟ ಎಲ್ಲ ಮಾಡಿಸಿ ನಾನು ಊಟ ತಿಂದು ಮಲ್ಕೊಂಡೆ. ಆಮೇಲೆ ಒಬ್ಬರು ಅಕ್ಕ ನಮ್ಮ ಮನೆ ಹತ್ರನೇ ಪೂಜಕ್ಕ ಅಂತ, ಅವರು ಐಬ್ರೋ ಮಾಡಿಸ್ಕೊಂಡು ಹೋಗೋಕ್ಕೆ ಕಾಲ್ ಮಾಡಿದರು, ಮಾರ್ನಿಂಗ್ ಮೆಸೇಜ್ ಮಾಡಿದರು. ಸರಿ ಆಯಿತು ಸಂಜೆ ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಕಾಲ್ ಮಾಡಿದರು. ಸರಿ ಬನ್ನಿ ಅಂತ ಹೇಳ್ಬಿಟ್ಟು ಇವತ್ತು ಗುರುವಾರ ಕೂಡ ಬೆಳಗ್ಗೆನೇ ಮನೆಯೆಲ್ಲ ಕ್ಲೀನ್ ಮಾಡಿದೆ ಪೂಜೆ ಮಾಡೋಣ ಅಂತ. ಯಾಕೋ ತಲೆ ಸುತ್ತದಂಗೆ ಆಗ್ಬಿಡ್ತು, ಕಣ್ಣೆಲ್ಲ ಬ್ಲರ್ ಬ್ಲರ್ ಆದಂಗೆ, ಮತ್ತು ಲೋ ಬಿ ಪಿ ಥರ ಅನ್ನಿಸ್ತಾಯಿತ್ತು. ಆಮೇಲೆ ಸ್ವಲ್ಪ ಉಪ್ಪಿನಕಾಯಿ ಅದು ಇದು ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಆಮೇಲೆ ಅವ್ರು ಬಂದರು, ಅವರಿಗೆ ಐಬ್ರೋಸ್ ಎಲ್ಲನೂ ಕೂಡ ಮಾಡಿಕೊಟ್ಟೆ. ಅವರು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ರು. ಆಮೇಲೆ ನಾನು ಇವತ್ತು ಟೆಂಪಲ್ಗೂ ಕೂಡ ಹೋಗೋದಕ್ಕಾಗಲಿ, ಅಲ್ಲೇ ಟೈಮ್ ಆಗೋಗಿತ್ತು, ಮಲ್ಕೊಂಬಿಟ್ಟಿದ್ದೆ ನಾನು ನನ್ನ ಮಗನ ಮಲಗಿಸ್ಕೊಂಡು. ಸೊ ಹಂಗಾಗಿ ಮನೇಲೇ ನೀಟಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಅವರಿಗೆ ಐಬ್ರೋಸ್ ಎಲ್ಲನೂ ಕೂಡ ಮಾಡಿಕೊಟ್ಟಾದಮೇಲೆ ಕೆಳಗಡೆ ಹೋದೆ. ನನ್ನ ತಮ್ಮ ಆಲ್ರೆಡಿ ಕೆಳಗಡೆ ಪೂಜೆ ಮಾಡ್ತಾಯಿದ್ದ. ನಾನು ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆಗೆ ಅಂತ ಹೇಳ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡ್ತಾಯಿದ್ದೀನಿ. ದೇವ್ರ ಮೇಲಿನ ಹೂವನ್ನ ಯಾವುದಾದ್ರೂ ಗಿಡದ ಮೇಲೆ ಹಾಕಬೇಕು, ಆಚೆ ಎಲ್ಲ ಎಸಿಬಾರ್ದು. ದೇವ್ರದ್ದು ಆಶೀರ್ವಾದ ಕೂಡ ಹೂವಿನ ಮೇಲೂ ಇರುತ್ತೆ. ಆ ಹೂವನ್ನ ಗಿಡಗಳಿಗೆ ಹಾಕಿದ್ರೆ ಗಿಡಗಳು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೂ ಎಷ್ಟೊಂದು ಹೂವುಗಳನ್ನ ಒಂದು ಕವರ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೆ. ಧೂಪದ ಸ್ಟಿಕ್ ಅಥವಾ ಧೂಪದ ಕೋನ್ ಏನಾದ್ರು ಮಾಡೋಣ, ಅದನ್ನು ಒಂದು ವೀಡಿಯೋ ನೋಡಿದ್ದೆ ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿ ಹೂವು ಕಲೆಕ್ಟ್ ಆದಮೇಲೆ ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೆ. ಆಮೇಲೆ ಯಾವುದೋ ಒಂದು ವೀಡಿಯೋ ನೋಡಿದೆ ರೀಸೆಂಟಾಗಿ, ದೇವ್ರ ಮನೇಲಿ ಹಳೆ ಹೂವು ಎಲ್ಲ ಮತ್ತು ಯೂಸ್ ಮಾಡ್ದಿರೋ ದೇವ್ರದ್ದು ಪಾತ್ರೆಗಳನ್ನೆಲ್ಲನೂ ಕೂಡ ದೇವ್ರ ಮನೇಲಿ ಇಡಬಾರ್ದು, ದರಿದ್ರ ಅದು ಇದು ಏನೋ ಹೇಳಿದ್ರು ಅಂದ್ಬಿಟ್ಟು ಆ ಹೂವು ಎಲ್ಲನೂ ಕೂಡ ತೆಗೊ ಎತ್ಕೊಂಡು ಹೋಗ್ಬಿಟ್ಟು ಬೇರೆ ಗಿಡಕ್ಕೆ ಹಾಕ್ಬಿಟ್ಟು ಬಂದ್ಬಿಟ್ಟೆ. ಆಮೇಲೆ ದೇವ್ರ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಮನೇಲಿ ಹೂವು ಇರಲಿಲ್ಲ, ತುಳಸಿನೇ ನಮ್ಮಮ್ಮ ಹಿಂದೆ ಗಿಡಗಳು ಹಾಕಿದ್ದಾರೆ, ತುಳಸಿ ಗಿಡಗಳು, ಅದನ್ನೇ ಕಿತ್ಕೊಂಬಂದು ಕೊಟ್ಟಿದ್ರು. ಅದನ್ನೆಲ್ಲನೂ ಕಟ್ಟಿ ಇವತ್ತು ತುಳಸಿ ಹಾರನೇ ಹಾಕೋಣ ಅಂತ ಹೇಳ್ಬಿಟ್ಟು ತುಳಸಿದ್ದು ಎಲ್ಲ ಕಟ್ಕೊಂಡು ಇಟ್ಕೊಂಡಿದ್ದೆ. ಅದನ್ನೇ ಇವತ್ತು ಎಲ್ಲ ದೇವರಿಗೂ ಕೂಡ ತುಳಸಿದೇನೆ ಹಾರನ ಹಾಕ್ತಾಯಿದ್ದೆ. ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ತುಳಸಿನ ಆಮೇಲೆ ದೇವ್ರಿಗೆ ಹಾಕ್ದೆ. ನಮ್ಮಮ್ಮ ಗಿಡಗಳಿಗೆ ಜಾಸ್ತಿ ನೀರು ಇರ್ಬೇಕಾದ್ರೆ ಗಿಡಗಳನ್ನ ಕೇರ್ ಮಾಡ್ಬೇಕಾದ್ರೆ ಯಾಕೆ ಇಷ್ಟೊಂದು ಇದು ಮಾಡುತ್ತೋ ನಮ್ಮಮ್ಮ, ಹೂವಿನ ಗಿಡಗಳೆಲ್ಲ ಇದು ಮಾಡುತ್ತೋ ಅಂತ ಅನ್ಕೊತ ಇದ್ವಿ. ಬಟ್ ಕುಣಿಗಲ್ ಕಡೆ ಏನಾದ್ರು ಹೋದವಾಗ ಜಾಸ್ತಿ ಹೂವು ಎಲ್ಲನೂ ತೊಗೊಂಬಂದ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಕೊಂಬಿಡ್ತಾಯಿದ್ದೆ. ಏನಾದ್ರು ಪೂಜೆ ಗೀಜೆಗೆಲ್ಲನೂ ಕೂಡ ಅವೇ ಆಗ್ತಾಯಿತ್ತು. ಒಂದೊಂದು ಕೆ ಜಿ ಅರ್ಧ ಕೆ ಜಿ ಥರ ಎಲ್ಲ ತೊಗೊಂಬಂದ್ಬಿಟ್ಟು ಬಿಡಿ ಹೂವು ಇಟ್ಕೊಂಬಿಡ್ತಾಯಿದ್ದೆ. ಬಟ್ ಈ ಕುಣಿಗಲ್ಗೆ ಹೋಗದೆ ಇರೋವಾಗ ಈ ಥರ ಫಜೀತಿ ಆಗ್ಬಿಡುತ್ತೆ. ಆವಾಗ ಆ ಟೈಮಲ್ಲಿ ಅಮ್ಮ ಹಾಕಿದ ಗಿಡಗಳು ಹೂವೇ ಬೇಕಾಗಿರುತ್ತೆ. ಆದಷ್ಟು ನಮ್ಮ ಮನೆಗೆ ಹತ್ರ ಜಾಗ ಇದ್ದಾಗ ಗಿಡಗಳನ್ನ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು ನೋಡಿ. ಈ ಥರ ದೇವ್ರ ಪೂಜೆಗೆ ಹೂವು ಹಾಕಿ ಪೂಜೆ ಮಾಡಿದ್ರೆ ಒಂಥರ ನೆಮ್ಮದಿ ಇರುತ್ತೆ. ಹಾಗಾಗಿ ಅದೊಂದು ಎಕ್ಸ್ಪೀರಿಯೆನ್ಸ್ ಅನ್ನಿಸ್ತು. ನಮ್ಮ ಮನೆ ಹತ್ರ ಅವಾಗೆಲ್ಲ ನಾವು ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಮಮ್ಮ ಕಾಗಡ ಹೂವು, ಕನಕಾಂಬ್ರ ಹೂವು ಎಲ್ಲ ಒಂದೊಂದು ಐದೈದು ಮೊಳ, ಆರಾರು ಮೊಳ ಆ ಥರ ಎಲ್ಲ ಸಿಗೋದು. ನಮ್ಮಮ್ಮ ಮಾರ್ಕೊ ಬರೋಕ್ಕೆಲ್ಲನೂ ಕೊಡ್ತಿದ್ರು, ಅಷ್ಟೊಂದು ಸಿಗ್ತಾಯಿತ್ತು. ಬಟ್ ಇವಾಗ ಕಾಸು ಕೊಟ್ಟು ತೊಗೊಂಬರೋ ಪರಿಸ್ಥಿತಿ ಬಂದಿದೆ. ಕಾಲ ಚೇಂಜ್ ಆದಂಗೆ ಎಲ್ಲನೂ ಕೂಡ ಚೇಂಜ್ ಆಗುತ್ತಲ್ಲ ಹಂಗೆ. ಆಮೇಲೆ ಅದ್ರ ನೆಕ್ಸ್ಟ್ ಡೇ ಒಂದು ಫರ್ನಿಚರ್ ಅಂಗಡಿಗೆ ಬಂದಿದ್ದೆ, ಒಂದು ಟೇಬಲ್ ಬೇಕಾಗಿತ್ತು, ಹಂಗಾಗಿ ಅದನ್ನು ತೊಗೊಂಡು ಬಂದೆ. ಮನೆಗೇ ಡೆಲಿವರಿ ಕೊಟ್ಟರು. ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.